ಹಾಗೂ ಅವಿನಾಶ್ ಸರ್ ಇಬ್ರು ಸೇರಿ ಒಂದು ಈ ಪ್ರೊಡಕ್ಷನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಆಕ್ಸೆಂಚರ್ ಅಂತ ಒಂದು ದೊಡ್ಡ ಕಂಪನಿ, ಅವರ ಎಮ್ ಡಿನ ತುಂಬ ವರ್ಷಗಳಿಂದ ನಡೆಸ್ತಾ ಇದ್ದಾರೆ ಅವಿನಾಶ್ ಸರ್. ಸೊ ಅವ್ರ ಕೆಳಗೆ ಲಕ್ಷಾಂತರ ಜನ ಕೆಲಸ ಮಾಡ್ತಿದ್ದಾರೆ. ಇವಾಗ ನಾವು ಒಂದು ಚಿಕ್ಕ ಕೆಲಸ ಮಾಡ್ತಿರ್ತೀವಿ ಅವ್ರ ಪ್ರೊಡಕ್ಷನಲ್ಲಿ. ಸೊ ಗರಿಮಾ ಮ್ಯಾಮ್ ಅವ್ರ ಬಗ್ಗೆ ಡೆಫಿನೆಟ್ಲಿ ಹೇಳಬೇಕು. ಆಸ್ ಅ ಟೀಮ್ ಒಂದು ಪ್ರೊಡ್ಯೂಸರ್ ಆಗಿ ಇಂಟ್ರೊಡಕ್ಷನ್ ಆಗೋದು ತುಂಬ ಜನ ಬರಲ್ಲ ಮುಂದೆ ಒಂದು ಸಿನಿಮಾ, ದೊಡ್ಡ ಸಿನಿಮಾ ಮಾಡಬೇಕು ಅಂತ. ಬಟ್ ಅವ್ರು ಪ್ಯಾಷನೇಟ್ ಆಗಿ ಆಸ್ ಅನ್ ಎಂಟೈರ್ ಟೀಮ್ ಒಂದು ಆಡಿಯನ್ಸ್ ಥರ ಕೂಡಿಸಿ ಟೀಮ್ ವರ್ಕ್ ಮಾಡಿ ಸಿನಿಮಾನ ಇದೇ ಥರ ಬರಬೇಕು, ಇದೇ ಡ್ಯೂರೇಷನಲ್ಲಿ ಮಾಡಬೇಕು ಅಂತ ತುಂಬ ಕ್ರಿಸ್ಪ್ ಆ್ಯಂಡ್ ಕನ್ಸೈಸ್ ಆಗಿ ಅವ್ರು ಪ್ಲ್ಯಾನ್ ಮಾಡಿದ್ದಾರೆ ಈ ಸಿನಿಮಾನ. ಸೊ ತುಂಬ ಖುಷಿ ಆಗುತ್ತೆ. ಹಾಗೂ ನಮ್ಮ ಹೀರೋಯಿನ್ ಅವ್ರು ರಚನಾ ರಚನಾ ಇಂದರ್. ಸೊ ನಾನು ಅವ್ರ ಬಗ್ಗೆ ಮಾತಾಡೋದು ಬೇಡ, ಅವ್ರ ಬ್ಯೂಟಿನೇ ಮಾತಾಡುತ್ತೆ. ಸೊ ಅವ್ರು ಹಲವಾರು ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಸೊ ಅವ್ರ ಜೊತೆ ಭಾಗವಹಿಸೋಕೆ ಸಿನಿಮಾ ತುಂಬ ಖುಷಿ ಆಗುತ್ತೆ ನನಗೂ ಕೂಡ. ನಮ್ಮ ಧರ್ಮಣ್ಣ ಇದ್ದಾರೆ, ಒಂದು ಅದ್ಭುತವಾದ ಪಾತ್ರದಲ್ಲಿದ್ದಾರೆ, ನನ್ನ ಜೊತೆಗೆ ಇರ್ತಾರೆ ಸಿನಿಮಾಲಿ ಥ್ರೂ ಔಟ್, ಅವ್ರು ಯಾವಾಗ ನನ್ನ ಜೊತೆಗೆ ಇರ್ತಾರೆ. <laughs> ಹಾಗೂ ಅಶ್ವಿನ್ ಅವರು, ಕೆನಿಡಿ, ಅಶ್ವಿನ್ ಕೆನಿಡಿ ನಮ್ಮ D O P. So glad to work with you sir. ಆದಷ್ಟು ಬೇಗ ಶೂಟಿಂಗ್ ಸೆಟ್ ಇರುತ್ತೆ. ಹಾಗೂ ನಮ್ಮ ಇಡೀ ತಂಡ ಇಲ್ಲೇ ಇದೆ. ನಮ್ಮ ರಘು ನಿಡುವಲ್ಲಿ ಅವ್ರ ಬಗ್ಗೆ ನಾನು ಮಾತಾಡೋದೇ ಬೇಡ. ಅವರ ಯಾವ ಥರ ಬರೀತಾರೆ ಅಂದರೆ ಒಂದೊಂದು ಡೈಲಾಗ್ಸು ಅವ್ರಿಗೆ ಹೈಲೈಟ್ ಈ ಸಿನಿಮಾ ಅನಿಸುತ್ತೆ. ಯಾಕೆಂದರೆ ನಿಮ್ಮ ನೀವು ನೋಡ್ತಿರೋರ್ ಬಗ್ಗೆ ಒಂದು ಸಿನಿಮಾ, ನೀವು ಇನ್ವಾಲ್ವ್ ಆಗಿ ಮಾಡ್ತಿರೋ ಒಂದು ಸಿನಿಮಾ. ಸೊ ನಿಮ್ಮಿಂದ ಪ್ರಮೋಷನ್ಸ್ ಕೂಡ ಇನ್ನೂ ಜಾಸ್ತಿ ಬೇಕಾಗತ್ತೆ ನಮಗೆ. ಯಾಕೆಂದರೆ ಇದು ನಿಮ್ಮ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತಿರೋದು. ಯಾಕೆಂದರೆ ನಿಮ್ಮಲ್ಲಿರೋ ಫೈಯರೇ ಈ ಸಿನಿಮಾಗೆ ಒಂದು ತಾಕತ್ತು. ಸೊ thank you. ಏನಿಲ್ಲ, ಒಂದು ಯಾವಾಗಲೂ ನಾವು ನಮ್ಮನ್ನ ಕ್ವಶನ್ ಎಲ್ಲ ಬೇರೆಯವ್ರ ಕ್ವಶನ್ ಕೇಳ್ತಿರ್ತೀವಿ, ನೀವೇನು ಮಾಡಿದ್ರೆ ನೀವೇನು ಮಾಡಿದ್ರೆ ಅಂತ. ನಮ್ಮನ್ನ ಕ್ವಶನ್ ಕೇಳೋವಂಥ ಒಂದು ಸಿನಿಮಾ ಇದು, ನಾವೇನು ಮಾಡಿದ್ದೀವಿ ಅನ್ನೋದು. ಸೊ ಈ ಸಿನಿಮಾ ಮುಖಾಂತರ ಹಲವಷ್ಟು ಒಂದಷ್ಟು ವಿಚಾರಗಳನ್ನ ಹೇಳಕ್ ಹೊರಟಿದ್ದೀವಿ. ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. Thank you.
Niranjan, ಈಗ ಅದೇ ಪ್ರತಿ ಘಟನೆಯಿಂದ ಒಂದು ಸ್ಪಾರ್ಕ್ ಇರುತ್ತೆ, ಒಂದು ಪಾಸಿಟಿವ್ ಆಗಿರುತ್ತೆ, ಒಂದಿಷ್ಟು ನೆಗೆಟಿವ್ ಆಗಿರುತ್ತೆ. ಈ ಪರ್ಟಿಕ್ಯುಲರ್ ಯಾವ ಘಟನೆ ಮುಖಾಂತರ ನೀವು ಇದನ್ನ ರೆಪ್ರೆಸೆಂಟ್ ಮಾಡಕ್ ಹೊರಟಿದ್ದೀರಿ?
ಅಲ್ಲ, ಇದೊಂದು ಸಿನಿಮ್ಯಾಟಿಕ್ ಘಟನೆ ಅಂತಾನೆ ಹೇಳ್ಬೋದು. ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಪೆಸಿಫಿಕ್ ಆಗಿ ನಾವು ರಿಯಲಿಸ್ಟ್ ಒಂದು ರಿಯಲ್ ಕಥೆನೇ ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡ್ ಮಾಡಿದ್ದಾರೆ.
ರಿಯಲ್ ಇವೆಂಟ್ಸ್ಗಳು ಇಟ್ಕೊಂಡೇ ಮಾಡ್ತಾರೋ ಒಂದು ಕತೆ.
ರಿಯಲ್ ಆಗಿ ಒಂದು ಇನ್ಸಿಡೆಂಟ್ ಇಟ್ಕೊಂಡು ಮಾಡ್ತಿರೋ ಒಂದು ಕತೆ. ಸೊ ಅದ್ರೊಳಗೆ ಆಸ್ ಅ ಜರ್ನಲಿಸ್ಟ್ ಅವನು ಯಾವುದೇ ಕಾರಣಕ್ಕೂ ಒಂದು ಕ್ಲೀನ್ ಶೀಟ್ ಅನ್ಕೊಳ್ಳಿ. ಯಾವತ್ತೇ ಇದ್ರು ನಾವು ನಿಮ್ಮನ್ನ ರೆಪ್ರೆಸೆಂಟ್ ಮಾಡ್ಬೇಕಾದ್ರೆ ನಿಮ್ಮನ್ನ ಅದೇ ತರ ನೋಡ್ತಿರ್ತೀವಿ, ನೀವು ಕ್ಲೀನ್ ಶೀಟಲ್ಲೇ ಇರ್ತೀರಾ ಅಂತ. ಸೊ ಅದೊಂದು ಎಕ್ಸ್ಪೆಕ್ಟೇಷನ್ ಅಷ್ಟೇ. ಈ ಸಿನಿಮಾ ಮುಖಾಂತರ ನಾವು ಆದಷ್ಟು ಪಾಸಿಟಿವ್ ಆಗಿ ಒಂದು ಆ ಕ್ಯಾರೆಕ್ಟರ್ನ ಪ್ರೆಸೆಂಟೇಷನ್ ಮಾಡೋಣ ಅಂತ ಹೊರಟಿದೀವಿ ಅಷ್ಟೇ.
ಸರಿ, ಈಗ ಉಪ್ಪಿ ಸರ್ ಸಿನಿಮಾಗಳಲ್ಲಿ ಕೆಲವು ರಿಯಾಲಿಟಿಗಳನ್ನ ಹೇಳ್ತಾ ಇರ್ತಾರೆ, ಆಯ್ತಾ? ಈಗ ನೀವು ಅದೇ ಕುಟುಂಬದ ಕುಡಿ, ನಿಮಗೆ ಸಿನಿಮಾದಲ್ಲಿ ಒಂದಿಷ್ಟು ರಿಯಾಲಿಟಿಗಳನ್ನ ಹೇಳ್ಬೇಕು ಅಂದಾಗ ಎಷ್ಟು ಜವಾಬ್ದಾರಿ ಇರುತ್ತೆ? ಅವರಿಂದ ಏನಾದ್ರು ಇನ್ಸ್ಪಿರೇಷನ್ ಆಯ್ತಾ? ಅವ್ರು ಈ ಕತೆ ಕೇಳಿದ್ರ ಹೇಗೆ?
ಇಲ್ಲ, ಡೆಫಿನೆಟ್ಲಿ ನಾನು ಸಿನಿಮಾ ರಂಗಕ್ಕೆ ಬಂದಿದ್ದೆ ಅದೊಂದು ರೀಸನ್ಗೆ. ಏನಕ್ಕಂದ್ರೆ ಇದೊಂದು ತುಂಬಾ ಸು ಒಂದು ದೊಡ್ಡ ಸೋಷಿಯಲ್ ಮೀಡಿಯಾ. ನಾನು ಸಿ- ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ ಆಗಿದ್ರಿಂದ ಸಿನಿಮಾ ಏನೋ ಒಂದು ಒಳ್ಳೆತನದ್ದೇ ಹೆ- ಹೇಳಕ್ಕೆ ಹೊರಡ್ಬೇಕು ಹೊರತು ನಾವೇನೋ ಸುಮ್ಮನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಏನೋ ಒಂದು ಸಿನಿಮಾ ಮಾಡೋಕ್ಕಾಗಲ್ಲ. ನಾನು ಯಾವುದೇ ಸಿನಿಮಾ ಮಾಡಿದ್ರೆ ಅದ್ರೊಳಗೆ ಒಂದಷ್ಟು ಮುಖಾಂತರ ಏನೋ ಒಂದು ಹೇಳಬೇಕು. ಲವ್ ಆದರೆ ಲವ್ ಬಗ್ಗೆ ಒಂದಷ್ಟು ಹೇಳಬೇಕು, ಸೊ ಸೊಸೈಟಿ ಅಂದ್ರೆ ಅದ್ರ ಬಗ್ಗೆ ಒಂದಷ್ಟು ಮಾತಾಡಬೇಕು. ಅದ್ರ ಪ್ರಕಾರನೇ ಡೈಲಾಗ್ಸ್ ಬರ್ದಿದ್ದಾರೆ, ಸಿಚುವೇಶನ್ಸ್ ಬರ್ದಿದ್ದಾರೆ. ಸೊ ಆದಷ್ಟು ಇನ್ನೂ ಹೋಗ್ತಾ ಹೋಗ್ತಾ ನಿಮ್ಗೆ ರಿವೀಲ್ ಮಾಡ್ತಾ ಹೋಗ್ತೀವಿ ಸಿನಿಮಾ. Thank you. ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ. ಸಿನಿಮಾ ಇವತ್ತಿಂದ ಸ್ಟಾರ್ಟ್ ಆಗಿದೆ ಪೂಜೆಯ ಮುಖಾಂತರ. ಸೊ ಥ್ರೂ ಔಟ್ ನಿಮ್ಮ ಸಪೋರ್ಟ್ ಬೇಕು. ಇದು ನಿಮ್ಮ ಸಿನಿಮಾ, ಒಂದು ಪ್ರೆಸ್ ಅವ್ರಿಗೋಸ್ಕರ ಅವ್ರನ್ನೊಂದು ಪಾತ್ರ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದೀವಿ. ಸೊ ನಿಮ್ಮ ಒಂದು ಸಪೋರ್ಟ್ ಆಗಿರಲಿ, ನಿಮ್ಮದೊಂದು ಪಬ್ಲಿಸಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸಿನಿಮಾಗೆ. ಸೊ ನಿಮ್ ಇದೇ ಬೆಂಬಲ ನಮ್ದು ಥ್ರೂ ಔಟ್ ಇರಲಿ. ಸಿನಿಮಾ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ನಿಮ್ಮ ಮುಂದೆ ತರ್ತೀವಿ. ಇನ್ನೂ ತುಂಬಾ ಜನ ಸ್ಟಾರ್ ಕ್ಯಾಸ್ಟ್ ಇದ್ದಾರೆ, ಅವ್ರನ್ನ ಇವಾಗಲೇ ಸದ್ಯಕ್ಕೆ ರಿವೀಲ್ ಮಾಡ್ತಿಲ್ಲ ನಾವು. ದೊಡ್ಡ ದೊಡ್ಡ ಸ್ಟಾರ್ಸ್ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಸೊ ಒಬ್ಬೊಬ್ಬರಾಗೆ ರಿವೀಲ್ ಮಾಡ್ಕೊಂಡು ಹೋಗ್ತೀವಿ. ಆದಷ್ಟು ಬೇಗ ನಿಮ್ಮ ಮುಂದೆ ಸಿನಿಮಾ ತರಕ್ಕೆ ಟ್ರೈ ಮಾಡ್ತೀವಿ. ನಿಮ್ಮ ಆಶೀರ್ವಾದ ಇರಲಿ. kannada ಸಿನಿಮಾ ನೀವು ದಯವಿಟ್ಟು ಇದೇ ಥರ ಪ್ರೋತ್ಸಾಹಿಸಿ, ಎಲ್ಲರನ್ನೂ ಬೆಳೆಸಿ ಅಂತ ಕೇಳ್ಕೊತೀನಿ. Thank you so much. ನಿಮ್ಮ ಆಶೀರ್ವಾದ ಎಂಟೈರ್ ತಂಡದ ಮೇಲೆ ಇರಲಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.